ಸಂತಾನ ಪ್ರಾಪ್ತಿಯು ಪ್ರತಿಯೊಬ್ಬ ದಂಪತಿಗಳ ಮಹತ್ವದ ಕನಸು. ಕೆಲವೊಮ್ಮೆ ವೈಜ್ಞಾನಿಕವಾಗಿ ಎಲ್ಲವೂ ಸರಿಯಾಗಿದ್ದರೂ ಸಂತಾನ ಭಾಗ್ಯ ತಡವಾಗಬಹುದು. ಹೀಗಿರುವಾಗ ವೈದಿಕ ಪರಂಪರೆಯಲ್ಲಿ ದೇವರ ಕೃಪೆ ಪಡೆಯಲು ಕೆಲವು ವಿಶೇಷ ಪೂಜೆ, ವ್ರತ ಹಾಗೂ ಶಾಶ್ವತ ಪರಿಹಾರಗಳು ಒದಗಿಸಬಹುದು. ಈ ವಿಡಿಯೋದಲ್ಲಿ ಶೀಘ್ರ ಸಂತಾನ ಪ್ರಾಪ್ತಿಗಾಗಿ ಮಾಡುವ ಪವಿತ್ರ ಪೂಜೆಗಳು, ವ್ರತ ಹಾಗೂ ಮಾಂತ್ರಿಕ ತಂತ್ರಗಳ ಬಗ್ಗೆ ವಿವರಿಸುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಆಗ ಮಾತ್ರ ನಿಮಗೆ ಪೂಜೆ ಸಂಪೂರ್ಣವಾಗಿ ಮಾಡಲು ಸಾಧ್ಯ. ಹಾಗೆ ನಮ್ಮ Angel yubha kannadati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ ಶೀಘ್ರ ಸಂತಾನ ಪ್ರಾಪ್ತಿಗೆ ಮುಖ್ಯ ದೇವರುಗಳು ಯಾರ್ಯಾರು ಅಂತ ನೋಡೋಣ. ಆಮೇಲೆ ಪ್ರತಿಯೊಂದು ದೇವರುಗಳ ವ್ರತ ಹಾಗೂ ಮಂತ್ರದ ಬಗ್ಗೆ ನೋಡೋಣ. ನಿಮಗೆ ಯಾವ ಪೂಜೆ ಸೂಕ್ತ ಅನ್ನಿಸುವುದೋ ಅದನ್ನು ಆಯ್ಕೆ ಮಾಡಿಕೊಂಡು ಶ್ರದ್ಧೆ ಭಕ್ತಿಯಿಂದ ಮಾಡಿ ಶೀಘ್ರ ಸಂತಾನ ಪಡೆಯಿರಿ. ಶೀಘ್ರ ಸಂತಾನ ಪ್ರಾಪ್ತಿಗೆ ಮುಖ್ಯ ದೇವರುಗಳೆಂದರೆ Santana Gopala Krishna, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಕಾತ್ಯಾಯಿನಿ ದೇವಿ, ಸಂತಾನ ಲಕ್ಷ್ಮಿ, ಅಶ್ವತ್ಥನಾರಾಯಣ, ನಾಗದೇವತೆ, ಶಿವಪಾರ್ವತಿ, ಸೀತಾರಾಮ, ಶರಭೇಶ್ವರ. ಈಗ ಒಂದೊಂದೇ ವ್ರತಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇನೆ ಬಂಧುಗಳೇ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ Angel yubha kannadati ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ನಷ್ಟು ಇಂಥದ್ದೇ ಉಪಯುಕ್ತ ಮಾಹಿತಿ ಪಡೆಯಿರಿ. ಮೊದಲನೆಯದ್ದು Santana Gopala Krishna ಪೂಜೆ. ಇದನ್ನು ಮಾಡುವ ವಿಧಾನ ಏನಂದರೆ, ಎಪ್ಪತ್ತೈದು ಕಲ್ಲುಗಳನ್ನು ಒಂದು ತಟ್ಟೆಯಲ್ಲಿ ಇರಿಸಿ, ಅಂದರೆ ಚಿಕ್ಕ ಕಲ್ಲುಗಳನ್ನು, ಅದನ್ನು ಹಸಿರು ದ್ರಾಕ್ಷಿ, ಕಪ್ಪು ಎಳ್ಳು ಹಾಕಿ ಅಲಂಕರಿಸಿ. ಕೃಷ್ಣನ ಮೂರ್ತಿಗೆ ಹಸಿರು ತುಳಸಿ ಮಾಲೆ ಅರ್ಪಿಸಿ. ಹಾಲು, ನೆಲ್ಲಿಕಾಯಿ, ಸಕ್ಕರೆ, ಬಾಳೆಹಣ್ಣು ಅರ್ಪಣೆ ಮಾಡಿ. ನಲವತ್ತೊಂದು ದಿನ ಓಂ ಕ್ಲೀಂ ಗೋಪೀಜನ ವಲ್ಲಭಾಯ ಸ್ವಾಹ ಮಂತ್ರ ನೂರ ಎಂಟು ಬಾರಿ ಜಪ ಮಾಡಿ. ಪ್ರತಿ ರೋಹಿಣಿ ನಕ್ಷತ್ರ ದಿವಸ ವಿಶೇಷ ಆರತಿ ಮಾಡಿ. ಕೊನೆಯ ದಿನ ಹವನ, ಗೋಮಾತೆಗೆ ಆಹಾರ ಅಥವಾ ಅನ್ನದಾನ ಮಾಡಿ. ಎರಡನೆಯದಾಗಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ. ಈ ಪೂಜೆಯನ್ನು ವಿಶೇಷವಾಗಿ ಮಂಗಳವಾರ ಅಥವಾ ಶನಿವಾರ ಶುರು ಮಾಡಿ ಇಪ್ಪತ್ತೊಂದು ದಿನ ಮಾಡಬೇಕು. ಇದು ಕುಜದೋಷ, ನಾಗದೋಷ ಮತ್ತು ಸಂತಾನ ದೋಷ ಪರಿಹಾರಕ್ಕೆ ಶ್ರೇಷ್ಠ ವ್ರತ. ಈ ವ್ರತವನ್ನು ಮಾಡಿದರೆ ಸಂತಾನ ಪ್ರಾಪ್ತಿ ತಕ್ಷಣವೇ ಸಿಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲು, ಕುಂಕುಮ ಅರ್ಪಿಸಿ ವಿಶೇಷ ಪ್ರಾರ್ಥನೆ ಮಾಡಬೇಕು. ನೂರ ಎಂಟು ಬಾರಿ ಓಂ ಶರಣ ಶರಣ ಭುಜಂಗನಾಥಾಯ ನಮಃ ಎಂದು ಇಪ್ಪತ್ತೊಂದು ದಿನ ಜಪ ಮಾಡಿ.
ಶಿವ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಎಂಬ ಮಂತ್ರವನ್ನು ಒಂದು ಸಾವಿರದ ಎಂಟು ಬಾರಿ ಇಪ್ಪತ್ತೊಂದು ದಿನ ದಿನ ಜಪಿಸಿದರೆ ಶೀಘ್ರ ಸಂತಾನ ಪ್ರಾಪ್ತಿಯಾಗುವುದು. ಮೂರನೆಯದಾಗಿ ಕಾತ್ಯಾಯನಿ ವ್ರತ. ಈ ವ್ರತವನ್ನು ದೇವಿ ಪಾರ್ವತಿಯ ಅನುಗ್ರಹಕ್ಕಾಗಿ ಆಚರಿಸಲಾಗುತ್ತದೆ. ಮಹಿಳೆಯರು ಈ ವ್ರತವನ್ನು ಮಾಡಿದರೆ ಶೀಘ್ರವಾಗಿ ಸಂತಾನ ಭಾಗ್ಯ ಲಭಿಸುತ್ತದೆ. ಮಾರ್ಗಶಿರ ಮಾಸದ ಶುಕ್ರವಾರ ದಿನದಂದು ಈ ವ್ರತವನ್ನು ಆರಂಭಿಸಿ ಮತ್ತು ಇಪ್ಪತ್ತೊಂದು ದಿನಗಳವರೆಗೆ ಮಾಡಿ. ವ್ರತ ಮಾಡುವವರು ಹಸಿರು ವಸ್ತ್ರ ಧರಿಸಿ ಕಾತ್ಯಾಯನಿ ದೇವಿಗೆ ಅಕ್ಕಿ ಹಾಲು, ಅರಿಶಿಣ, ಕುಂಕುಮ ಸಮರ್ಪಣೆ ಮಾಡಿ. ಓಂ ಹ್ರೀಂ ಕಾತ್ಯಾಯನಾಯ ಸ್ವಾಹ ಮಂತ್ರವನ್ನು ನೂರ ಎಂಟು ಬಾರಿ ಇಪ್ಪತ್ತೊಂದು ದಿನ ಜಪಿಸಿ. ಇಪ್ಪತ್ತೊಂದನೇ ದಿನಕ್ಕೆ ಹೋಮ ಮಾಡಿ ಹಾಲು ಪಾಯಸ ನೈವೇದ್ಯ ಮಾಡಿ ಮತ್ತು ಐದು ಜನ ಚಿಕ್ಕ ಮಕ್ಕಳಿಗೆ ಬಾಳೆಹಣ್ಣು ದಾನ ಮಾಡಿ. ಆಗ ದೇವಿ ಸಂತೃಪ್ತಳಾಗಿ ಅನುಗ್ರಹ ಮಾಡುತ್ತಾಳೆ. ನಾಲ್ಕನೆಯದಾಗಿ ಸಂತಾನ ಲಕ್ಷ್ಮೀ ವ್ರತ. ಈ ವ್ರತದ ಮಹಿಮೆಯಿಂದ ಲಕ್ಷ್ಮೀ ದೇವಿಯ ಅನುಗ್ರಹದಿಂದ ಸಂತಾನ ಪ್ರಾಪ್ತಿಯಾಗುವುದು. ಗರ್ಭಧಾರಣೆ ಬಲವಾಗಿಸಲು ಇದು ಶಕ್ತಿಯುತ ವ್ರತವಾಗಿದೆ. ಇದನ್ನು ಇಪ್ಪತ್ತೊಂದು ಅಥವಾ ನೂರ ಎಂಟು ದಿನಗಳವರೆಗೆ ಮಾಡುವ ವ್ರತವಾಗಿದೆ. ಈ ಪೂಜೆಗೆ ಹಾಲು, ತೆಂಗಿನಕಾಯಿ, ಅರಿಶಿಣ, ಹೂಗಳು ಮತ್ತು ಸಾತ್ವಿಕ ಆಹಾರ ಉತ್ತಮ. ಓಂ ಶ್ರೀಂ ಹ್ರೀಂ ಸಂತಾನ ಲಕ್ಷ್ಮೀ ನಮಃ ಎಂದು ದಿನವೂ ಸಾವಿರದ ಎಂಟು ಬಾರಿ ಇಪ್ಪತ್ತೊಂದು ದಿನ ಜಪಿಸಿ. ಕೊನೆಯ ದಿನ ಲಕ್ಷ್ಮೀ ಸಹಸ್ರನಾಮ ಪಠಣ ಮಾಡಿ ಮತ್ತು ಅನ್ನದಾನ ಮಾಡಿ ದೇವಿಯ ಅನುಗ್ರಹ ಪಡೆಯಿರಿ. ಐದನೆಯದಾಗಿ ಅಶ್ವತ್ಥನಾರಾಯಣ ವ್ರತ. ಈ ವ್ರತದಿಂದ ಪಿತೃದೋಷ, ನಾಗದೋಷ, ಸಂತಾನ ತಡ ನಿವಾರಣೆ ಆಗುವುದು. ಶಿವಪಾರ್ವತಿ ಅನುಗ್ರಹದಿಂದ ಸಂತಾನ ಭಾಗ್ಯ ಲಭಿಸುವುದು. ಭಾನುವಾರದಂದು ಶುರು ಮಾಡಿ ಇಪ್ಪತ್ತೊಂದು ದಿನ ಅರಳಿ ಮರದ ಪೂಜೆ ಮಾಡಿ ಮತ್ತು ಹಾಲು, ಕುಂಕುಮ, ಅರಿಶಿಣ, ಹಣ್ಣು, ಜೇನು ಅರ್ಪಿಸಿ. ಓಂ ನಮೋ ನಾರಾಯಣಾಯ ಎಂದು ನೂರ ಎಂಟು ಬಾರಿ ಇಪ್ಪತ್ತೊಂದು ದಿನ ಪಠಣ ಮಾಡಿ. ಕೊನೆಯ ದಿನ ಗೋಮಾತೆಗೆ ಆಹಾರ ಅಥವಾ ಅನ್ನದಾನ ಮಾಡಿ. ಆರನೆಯದಾಗಿ ನಾಗದೇವತೆ ಪೂಜೆ. ಈ ಪೂಜೆಯು ನಾಗದೋಷ ಪರಿಹಾರಕ್ಕಾಗಿಯೂ ಕೂಡ ಮಾಡಬಹುದು. ಇದರಿಂದ ಕುಜದೋಷ, ನಾಗದೋಷ, ಸಂತಾನ ತಡೆ ನಿವಾರಣೆ ಆಗುವುದು. ನಾಗಪಂಚಮಿಯಂದು ಶುರು ಮಾಡಿ ಇಪ್ಪತ್ತೊಂದು ದಿನ ಮಾಡಿ. ನಾಗದೇವರಿಗೆ ಹಾಲು, ಅರಿಶಿಣ, ಕುಂಕುಮ, ಹಸಿರು ಹೂಗಳು ಅರ್ಪಣೆ ಮಾಡಿ. ಓಂ ನಾಗನಾಥಾಯ ನಮಃ ಎಂದು ನೂರ ಎಂಟು ಬಾರಿ ಇಪ್ಪತ್ತೊಂದು ದಿನ ಪಠಣ ಮಾಡಿ. ಕೊನೆಯ ದಿನ ಸರ್ಪ ಸೂಕ್ತ ಪಠಣ ಮತ್ತು ಕಲ್ಲುಗೋಡೆ ಪೂಜೆಯನ್ನು ಮಾಡಿ. ಏಳನೆಯದಾಗಿ ಶಿವಪಾರ್ವತಿ ವ್ರತ. ಇದು ಪರಮಶಕ್ತಿಯುತ ವ್ರತ ಮತ್ತು ಶೀಘ್ರ ಸಂತಾನ ಭಾಗ್ಯ ಕರುಣಿಸುವುದು. ಶಿವಪಾರ್ವತಿ ಆರಾಧನೆಯಿಂದ ಗರ್ಭಶಕ್ತಿ ಹೆಚ್ಚಳವಾಗುತ್ತದೆ. ಸೋಮವಾರ ದಿನ ಪ್ರಾರಂಭ ಮಾಡಿ ಇಪ್ಪತ್ತೊಂದು ದಿನ ಶಿವಪೂಜೆ ಮಾಡಿ. ಬಿಲ್ವಪತ್ರ, ಹಾಲು, ಜೇನು, ಕಷಾಯ ಅಭಿಷೇಕ ಮಾಡಿ. ಓಂ ನಮಃ ಶಿವಾಯ ಎಂದು ನೂರ ಎಂಟು ಬಾರಿ ಇಪ್ಪತ್ತೊಂದು ದಿನ ಜಪಿಸಿ. ಕೊನೆಯ ದಿನ ಶಿವ ಸಹಸ್ರನಾಮ ಪಠಣ ಮಾಡಿ. ಎಂಟನೆಯದಾಗಿ ರಾಮ ಸೀತಾ ವ್ರತ. ಇದು ಪತಿವ್ರತ ಸ್ತ್ರೀಯರ ಶಕ್ತಿಯುತ ವ್ರತವಾಗಿದೆ. ಈ ವ್ರತವನ್ನು ಮಾಡಿದರೆ ಗರ್ಭಧಾರಣೆಯ ಶಕ್ತಿ ಬರುತ್ತದೆ. ರಾಮ ಸೀತಾ ಅನುಗ್ರಹದಿಂದ ಸಂತಾನ ಭಾಗ್ಯ ಲಭಿಸುತ್ತದೆ. ಇದನ್ನು ನಲವತ್ತೊಂದು ದಿನ ಮಾಡಿ ಮತ್ತು ರಾಮ ಸೀತಾ ದೇವರಿಗೆ ಹಾಲು ಮತ್ತು ನೆಲ್ಲಿಕಾಯಿಯನ್ನು ಅರ್ಪಿಸಿ. ಓಂ ಶ್ರೀ ಸೀತಾರಾಮಾಭ್ಯಂ ನಮಃ ಎಂದು ಸಾವಿರದ ಎಂಟು ಬಾರಿ ನಲವತ್ತೊಂದು ದಿನ ಜಪಿಸಿ. ಕೊನೆಯ ದಿನ ಹೋಮ ಮತ್ತು ಗೋಪೂಜೆ ಮಾಡಿ. ಒಂಬತ್ತನೆಯದಾಗಿ ಶರಭೇಶ್ವರ ವ್ರತ. ಇದು ಶಕ್ತಿಯುತ ಮತ್ತು ಕಠಿಣ ತಪಸ್ಸಿನ ಮಂತ್ರವಾಗಿದೆ. ಗುರುವಾರ ಪ್ರಾರಂಭಿಸಿ ಶರಭೇಶ್ವರನಿಗೆ ಹಾಲು, ಕುಂಕುಮ, ಹಸಿರು ಹೂಗಳು ಅರ್ಪಿಸಿ ಹೀಗೆ ನಲವತ್ತೊಂದು ದಿನ ಮಾಡಿ. ಓಂ ಹ್ರೀಂ ಶರಭೇಶ್ವರಾಯ ನಮಃ ಎಂದು ಸಾವಿರದ ಎಂಟು ಬಾರಿ ನಲವತ್ತೊಂದು ದಿನ ಜಪಿಸಿ ಕೊನೆಯ ದಿನ ಅನ್ನದಾನ ಮಾಡಿ. ಸ್ನೇಹಿತರೆ, ನಿಮಗೆ ಸೂಕ್ತ ಮತ್ತು ಅನುಕೂಲ ಅನ್ನಿಸುವ ವ್ರತವನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಮಾಡಿದರೆ ಮಾತ್ರ ಶೀಘ್ರ ಸಂತಾನ ಭಾಗ್ಯ ಲಭಿಸುವುದು. ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಮ್ಮ Angel yubha kannadati ಚಾನಲನ್ನು ಬೇಗನೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಕೊಟ್ಟು ಪ್ರೋತ್ಸಾಹ ನೀಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮತ್ತೆ ಸಿಗೋಣ. ಧನ್ಯವಾದಗಳು.